ವೀಕ್ಷಕರೇ, ಇಲ್ಲೊಂದು ಗವಿ ಸಿದ್ದೇಶ್ವರ ವೃತ್ತ ಅಂತ ಇದೆ, ಮಲ್ಲನಗುಳಿ ಅಂತೇಳಿ. ಇದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ದಾರಿಯಲ್ಲಿ ನೀವು ಬಂದರೆ ಇಲ್ಲೊಂದು ಗವಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಇಲ್ಲೊಂದು ಗವಿ ಮಠ ಅಂತ ಇದೆ. ಅಲ್ಲಿಗೆ ಹೋಗುವಂತಹ ಒಂದು ದಾರಿಯನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಬನ್ನಿ, ಒಳಗಡೆ ಹೋಗೋಣ. ಇವತ್ತು ಮಲ್ಲನಗುಳಿ ಬಳಿಯಲ್ಲಿರುವಂತಹ ಒಂದು ಆ ಸಿದ್ದೇಶ್ವರನ ಒಂದು ಗವಿಯನ್ನು ನೋಡೋಣ. ಹಾಗೆ ಮೇನ್ ರೋಡ್ನಿಂದ ಬಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಗವಿ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಮಾರ್ಗ. ಬನ್ನಿ, ಕಲ್ಲಲ್ಲಿ ಒಡೆದು ಮೂಡಿರುವಂತಹ ಗವಿ ಸಿದ್ದೇಶ್ವರ ಸ್ವಾಮಿಯ ಬೆಟ್ಟವನ್ನು ನೋಡೋಣ. ಈ ಊರು ಬಂದು ಮಲ್ಲನಗುಳಿ ಅಂತೇಳಿ ಇತ್ತೀಚೆಗೆ ಓಪನ್ ಆಗಿರುವಂಥದ್ದು ಅಂತ ಸ್ಥಳೀಕರು ಹೇಳ್ತಾ ಇದ್ದಾರೆ.
ಅದ್ಭುತವಾದ ದೇವಸ್ಥಾನ
ಹಾಂ,
ಅದ್ಭುತವಾದ ದೇವಸ್ಥಾನ.
ಹೌದಾ?
ಹೌದು.
ಹಾಂ, ನೋಡಿ ವೀಕ್ಷಕರೇ, ಹೇಗಿದೆ ವಿಹಂಗಮ ನೋಟ. ಇದು ಗವಿಸಿದ್ದೇಶ್ವರ ಸ್ವಾಮಿಯ ಬೆಟ್ಟ.
ಹಾಂ,
ಹೊಸ್ದಾಗಿ ರಿನೋವೇಷನ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ ಅಲ್ವಾ?
ಅದೇ ಇದೆಲ್ಲ ಕುಳಿ ಸಹ, ಇದಕ್ಕೆ ಭರ್ತಿ ಹಾಕಿ ಸಹ ಎಲ್ಲ ಮಣ್ಣು ಸುರಿದು ಇದು ಸಹ ಪ್ಲಾಟ್ ಮಾಡಿದ್ದು.
ಹಾಂ ಹಾಂ ಹಾಂ, ಹೌದಾ? ಹಾಗೆ ಮೇಲ್ಗಡೆ ಹೀಗೆ ಬಂದರೆ ಗುಡ್ಡ ಹತ್ತಿ ನಿಮಗೆ ಇಲ್ಲಿ ಮೆಟ್ಲುಗಳು ನೋಡ್ತಾ ಇದ್ದೀರಾ ವೀಕ್ಷಕರೇ. ಹೀಗೇ ಬಂದರೆ ಮೇಲ್ಗಡೆ ನಿಮ್ಮನ್ನು ಗವಿಸಿದ್ದೇಶ್ವರ ಸ್ವಾಮಿಯ ಒಂದು ಸನ್ನಿಧಾನಕ್ಕೆ ಕರ್ಕೊಂಡೋಗುತ್ತೆ. ಬನ್ನಿ, ಮುಂದೆ ಹೋಗೋಣ.
ಹಾಗೆ ಮುಂದೆ ಬಂದರೆ ನೋಡಿ, ಇದು ಬಂದು ಕಲ್ಲಲ್ಲಿ ಒಳಗಡೆ ಗವಿಯಲ್ಲಿ ಗವಿಸಿದ್ದೇಶ್ವರ ಸ್ವಾಮಿ ಒಡೆದು ಮೂಡಿರುವ ಒಂದು ಸ್ಥಳ ಅಂತ ಹೇಳಲಾಗುತ್ತೆ. ವೀಕ್ಷಕರೇ ಗಮನಿಸಿ.
ಮುರುಘಾ ಶಿವನ ಗಣಪತಿ, ಇದು ಆಂಜನೇಯ, ಇದು ನೋಡಿ ಇವರೇ ಸರ್.
ಇವರೇನಾ?
ಅದಕ್ಕೆ ಇಲ್ಲಿ
ಓಕೆ, ಇದೇ ಸ್ವಾಮಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗುರುಮಲ್ಲ ಸ್ವಾಮಿಗಳು ಅಂತೇಳಿ ವೀರಸಿಂಹಾಸನ ಶಿಲಮಠ ಸೋಮಹಳ್ಳಿ. ಈ ಒಂದು ಸನ್ನಿಧಾನದಲ್ಲಿ ಹಿಂದೆ ಇಲ್ಲೇ ತಪಸ್ಸು ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಕಣ್ ತುಂಬಿಕೊಳ್ಳಿ. ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಸಿಗುವಂತಹ ಮಲ್ಲನಗುಳಿ ಅನ್ನುವ ಹಳ್ಳಿಯಲ್ಲಿ ಇರುವಂತಹ ಗವಿಸಿದ್ದೇಶ್ವರನ ಒಂದು ಸನ್ನಿಧಾನ. ಇಲ್ಲಿ ಹಿಂದೆ ಗುರುಮಲ್ಲ ಸ್ವಾಮಿ ಅನ್ನುವಂಥವರು ತಪಸ್ಸನ್ನು ಮಾಡ್ತಿದ್ದಂತಹ ಸ್ಥಳ ಅಂತ ಹೇಳಲಾಗುತ್ತೆ. ಅಷ್ಟು ನೀವು ಕೂಡ ಈ ಒಂದು ಗವಿಸಿದ್ದೇಶ್ವರನ ಒಂದು ಸನ್ನಿಧಾನಕ್ಕೆ ನೀವು ಭೇಟಿ ಕೊಡಬೇಕು ಅಂತ ನನ್ನದೊಂದು ಮನವಿ. ಹೇಗಿದೆ ನೋಡಿ ಸ್ನೇಹಿತರೆ. ಹೀಗೆ ಮುಂದೆ ಹೋಗೋಣ ಬನ್ನಿ ವೀಕ್ಷಕರೇ. ಮೇಲೆಯೂ ಕೂಡ ಮೇಲೇನಿದೆ ಅನ್ನೋದನ್ನು ನೋಡೋಣ.
ಹಂಗೆಲ್ಲ ಸರ್ ಇದು ಪೂಜಾ ಪೊಂಗಲ್ ಮಾಡ್ಬೇಕಾರು ಮುಖರು ಅದೇ ನೀರು.
ಹಾಂ, ಹೌದಾ?
ಈ ನೀರು ಸಹ ಯಾವಾಗಲೂ ಹೋಗಲ್ಲ ಸರ್, ಯಾವಾಗಲೂ ಇರುತ್ತೆ.
ಹಾಂ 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 ಹಾಂ.
ಮಳೆ ಇದ್ದೇ ಇರುವ ನೀರು ಹಂಗೆ ಇರುತ್ತೆ. ದೇವ್ರ ಪಾದ
ಹಾಗಾಗಿ ಈ ಕೊಳದ ಹೆಸರು ಬಂದು,
ಅದೇ ಸರ್ ನಮಗೆ
ಹಾಗಾಗಿ ಇಲ್ಲಿ ವೀಕ್ಷಕರೇ ಗಮನಿಸಿ, ಇಲ್ಲೊಂದು ಕೊಳ ಇದೆ. ಈ ಕೊಳದಲ್ಲಿ ಈ ಸಿದ್ದೇಶ್ವರ ಸ್ವಾಮಿಯ ಒಂದು ಪಾದುಕೆಗಳನ್ನು ನೀವು ಇಲ್ಲಿ ಗಮನಿಸ್ಬೋದು.
ನೀರು ಯಾವಾಗಲೂ ಇರುತ್ತೆ ಸರ್.
ಭಾಳ ಹಿಂದೆ ತಪಸ್ಸಲ್ಲಿ ತಪಸ್ಸಲ್ಲಿ ನಿರತರಾಗಿದ್ದರಂತೆ ಈ ಒಂದು ಪ್ರದೇಶದಲ್ಲಿ. ನೋಡಿ ಹೇಗಿದೆ. ಇದೇ ನೀರನ್ನು ತೆಗೆದು ನೀವು ಇಲ್ಲಿ ಅನ್ನದಾನ ಮಾಡ್ತಾಯಿದ್ರ ಮೊದಲು.
ಇಲ್ಲೇ ಸರ್ ಅದೆಲ್ಲ ಮಾಡ್ತೀವಿ ನಾವು.
ಹಾಂ ಹಾಂ ಹಾಂ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಗವಿಸಿದ್ದೇಶ್ವರನ ಸ್ವಾಮಿಯ ಒಂದು ಬೆಟ್ಟ ಮಲ್ಲನಗುಳಿ. ಮುಂದೆ ಹೋಗೋಣ ಬನ್ನಿ.
ಯಾವ ಕಾಲದ ಹಿಂದಿನ ಬೆಟ್ಟ, ಇದು ಮುಂದಿನ ಬೆಟ್ಟ, ಅಲ್ಲೋರ್ ಕಾಣುತ್ತೆ ನೋಡಿ.
ಯಾವುದು ಹಿಂದಿನ ಬೆಟ್ಟ?
ಅದು ನೋಡಿ,
ಓ, ಅದು ಹಿಂದಿನ ಬೆಟ್ಟ, ಇದು ಮುಂದಿನ ಬೆಟ್ಟ ಅಂತನಾ? ಸ್ನೇಹಿತರೆ, ಅಲ್ಲಿಂದ ಹೀಗೆ ಮುಂದೆ ಬಂದರೆ ಇಲ್ಲಿ ಮೇಲೆ ನೋಡ್ತಾ ಇದ್ದೀರಲ್ಲ, ಬನ್ನಿ ಇನ್ನೂ ಮುಂದೆ ಹೋಗ್ತೀನಿ. ಒಳಗಡೆ ಇರುವಂತಹ ಗವಿಯಲ್ಲಿ ಗಂಧಕಡ್ಡಿಯನ್ನು ಕಸಿದರೆ ಈ ಮೇಲೆ ಏನಿದೆ ಈ ಒಂದು ಪ್ರದೇಶದಲ್ಲಿ ಅದರ ಹೊಗೆ ಬರುತ್ತೆ ಅಂತೇಳಿ ಸ್ಥಳೀಕರು ಹೇಳ್ತಾ ಇದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ಇದೊಂದೇ ಜಾಗ ಒಳಗಡೆ ಮೇಲೆ ಬರೋದು ಕಡೆ. ಕೆಳಗಡೆ ಅಲ್ಲಿ ಪೂಜೆ ಮಾಡಿ ಗಂಧ ಅಷ್ಟೇ, ಇಲ್ಲಿ ಮೇಲ್ಗಡೆ ಇಲ್ಲಿ ಒಳ ಬರ್ತಾನೆ.
ಕೆಳಗಡೆ ಗಂಧಕಡ್ಡಿ ಕಸಿದ್ರೆ ಅದರ ಒಂದು ಹೊಗೆ ಏನಿದೆ ಈ ಒಂದು ಭಾಗದಲ್ಲಿ ಬರುತ್ತೆ.
ಹಾಂ,
ನೋಡಿ, ಕಣ್ಣು ತುಂಬಿಕೊಳ್ಳಿ ವೀಕ್ಷಕರೇ, ಈ ಒಂದು ಗವಿಯ ಒಂದು ಮೇಲ್ಭಾಗದಲ್ಲಿ ಕೆಳಗಡೆ ಹಸಿದರೆ ಈ ಒಂದು ಮುಖಾಂತರವಾಗಿ ಹೊಗೆ ಬರುತ್ತೆ ಅಂತೇಳಿ ಸ್ಥಳೀಕರು ಹೇಳ್ತಾ ಇದ್ದಾರೆ. ಇರಿ ಇರಿ, ತುಂಬ ಅಪರೂಪವಾಗಿದೆ ಇದು. ಹಾಗೆ ಕೆಳಗಡೆಯಿಂದ ಹೀಗೆ ಮೇಲ್ಗಡೆ ಬಂದರೆ ಇನ್ನೂ ನೋಡೋದಕ್ಕೆ ನಿಮಗೆ ಮೇಲೆಯೂ ಕೂಡ ಇದೆ. ಮೇಲ್ಗಡೆ ಬಂದರೆ ಗವಿಸಿದ್ದೇಶ್ವರನ ಒಂದು ಗುಡ್ಡ ಹೇಗಿದೆ ನೋಡಿ. ಹಿಂದೆ ಇರುವಂತಹ ಆ ಆ ಗುಡ್ಡದ ಹೆಸರೇನು?
ಹಿಂದಲ್ ಬೆಟ್ಟ ಜೇನ್ಗಲ್ಲು ಅಂತ, ಜೇನ್ಗಲ್ಲು ಅಲ್ಲಿ ಜೇನು ಕಾಣ್ತಾನೆ, ಅಲ್ಲಿ ಕಾಣುತ್ತೆ, ಇಲ್ಲಿ ನಿಂತ್ಕೊಂಡ್ರೆ ಕಾಣುತ್ತೆ.
ಅದು ಹಿಂದೆ ಜೇನುಗಲ್ಲು ಅಂತನದು. ಓಹೋ, ಅಲ್ಲಿ ಜೇನಿದೆಯಾ? ಹಾಂ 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 ಮಲ್ಲನ ಗುಳಿಯ ಸುಂದರವಾದಂತಹ ಒಂದು ವೀಕ್ಷಣೆಯನ್ನು ನೀವು ಇಲ್ಲಿ ಸವಿತಾ ಇದ್ದೀರಾ.
ಇದು ಮುಂದಲ್ ಬೆಟ್ಟ, ಅದು ಮ ಹಿಂದಲ್ ಬೆಟ್ಟ ಅಂತಾನೆ, ಹಿಂದಲ್ ಬೆಟ್ಟ.
ಹಾಂ, ಇನ್ನೊಂದು ಬೆಟ್ಟ.
ಅದ್ರಲ್ಲಿ ನೋಡಿ ಜೇನು ಕಾಣ್ತಾ ನೋಡಿ, ಅದರಲ್ಲಿ ಜೇನು ಯಾವಾಗಲೂ ಅಲ್ಲಿ ಜೇನು ಇರುತ್ತೆ,
ಹಾಂ, ಓಹೋ, ಯಾವಾಗಲೂ
ಯಾವ್ದು ಇರ್ತಾನೆ.
ಭಾಳ ವಿಶೇಷತೆಯಿಂದ ಕೂಡಿರುವಂತಹ ಒಂದು ಸ್ಥಳ. ಹಾಗಾಗಿ ಮಾರ್ಗ ಮಧ್ಯದಲ್ಲಿ ಇಲ್ಲೊಂದು ಗವಿಸಿದ್ದೇಶ್ವರ ಸ್ವಾಮಿಯ ಒಂದು ಗವಿ ಇದೆ, ನೋಡ್ತಾ ಇದ್ದೀರಲ್ಲ. ಬನ್ನಿ ಒಳಗಡೆ ಆ ಸ್ವಾಮಿಯ ಒಂದು ದರ್ಶನವನ್ನು ಮಾಡೋಣ. ಇತ್ತೀಚೆಗೆ ಸುತ್ತೂರು ಮಠದ ದೇಶಿಕೇಂದ್ರಿ ಮಹಾಸ್ವಾಮಿಗಳು ಇದನ್ನು ಉದ್ಘಾಟನೆ ಮಾಡಿದ್ರು ಅಂತ ಕೇಳ್ಪಟ್ಟೆ. ಬನ್ನಿ ನೋಡಿ ಸ್ನೇಹಿತರೆ, ಗವಿಸಿದ್ದೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ.
ಒಳಗಡೆ ಧರಿಸಿ ಅಮಾವಾಸ್ಯೆಗೆ
ಬನ್ನಿ ವೀಕ್ಷಕರೇ, ಎಷ್ಟು ವಿಶಾಲವಾದಂತಹ ಬಂಡೆಯಲ್ಲಿ ನಿರ್ಮಾಣವಾಗಿರುವಂತಹ ಗವಿಯನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ.
ಗವಿಸಿದ್ದೇಶ್ವರ ಬಂಡೆ ಎಲ್ಲವ
ಹಾಂ, ಗವಿ ಹಾಂ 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 ಗವಿಸಿದ್ದೇಶ್ವರ ಸ್ವಾಮಿಯ ಲಿಂಗ.
ಲಿಂಗ
ಕಣ್ತುಂಬ್ಕೊಳ್ಳಿ ವೀಕ್ಷಕರೇ, ಗವಿಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ವಿಶಾಲವಾಗಿದೆ. ಬನ್ನಿ, ಒಳಗೆ ಒಂದು ಗವಿಯು ಕೂಡ ಇದೆ. ಇಲ್ಲಿ ಗಂಧಕಡ್ಡಿಯನ್ನು ಕಸಿದ್ರೆ ನಾನು ಮೇಲೆ ಏನು ತೋರಿಸ್ತೇನೆ ನಿಮಗೆ ಆ ಒಂದು
ಇಲ್ಲ ಇತ್ತಾನೆ
ನೋಡಿ, ಇದೇ ಆ ಗವಿ. ಇಲ್ಲಿ ಗಂಧಕಡ್ಡಿಯನ್ನು ಕಸಿದ್ರೆ ಮೇಲ್ಗಡೆ ನೀವು ಹೊಗೆಯನ್ನು ನೋಡ್ಬೋದು ಅಂತ ಹೇಳ್ತಾರೆ ಸ್ಥಳೀಕರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಬಾವಲಿಗಳು ಕೂಡ ಇವೆ.
ನೋಡಿ, ಇದು ಗುರುಮಲ್ಲೇಶ್ವರ ಇದ್ದ ಸ್ಥಳ ಇದು. ಆಗ ಪೂರ ಬರೀ ಕ ಜಾಗ ಇರಲಿಲ್ಲ, ಎಲ್ಲ ಸೇರ್ಕೊಂಡು ಈಗ ಮಾಡ್ಕೊಂಡು ವ್ಯವಹಾರ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ತಿಂಗ ತಿಂಗ ಊಟ ನಡತ್ತೆ ಎರಡು ಸಾವಿರ ಜನಕ್ಕೆ.
ಹಾಂ ಹಿಂದೆ ಇಲ್ಲಿ ಇದೊಂದು ಗವಿ ಆಗಿರ್ತಾ ಇದು.
ಗವಿ ಗವಿ ಇತ್ತು, ಎಲ್ಲ ಪಾಳಾಗಿತ್ತು ಅನ್ನಿ ಆಗಿ ಈಗ ನಾವು ಎರಡು ವರ್ಷದಿಂದ ಎಲ್ಲ ಸಹ ಚೆನ್ನಾಗಿ ಮಾಡ್ಕೊಂಡು ನಾವು ಯಾರೋ ಮಾಡ್ಕೊಂಡು ಹೋಯ್ತಾವಿ.
ಹಾಂ ಹಾಂ ಹಾಂ, ಇರಲಿ ಇರಲಿ, ದೊಡ್ಡವ್ರು ಕೊಡಲಿ, ನಾವಲ್ಲ.
ಹಾಂ ಹಾಂ
ಹಾಂ
ಆಗ ಸ್ವಲ್ಪ ಶಾನೆ ಇರ್ನಿ ಇದಾಗಿರ್ತಿದ್ದು, ಇದು ಇರಲಿಲ್ಲ.
ಹಾಂ ಹಾಂ
ಈಗ ಎಲ್ಲನೂ ಚೆನ್ನಾಗಿ ಮಾಡ್ಕೊಂಡು ಈಗ ನಡ್ಕೊಂಡು ಹೋಯ್ತಾ ಅದ.
ಓಕೆ.
ಯಾರೋ ನಿಮ್ಮಂಥ ದಾನಿಗಳು ಕೊಡ್ತಾವ್ರ ಮಾಡ್ಕೊಂಡು ಹೋಯ್ತಾವಿ.
ಹಾಂ, ಇಲ್ಲಿದ್ದದ್ದು ಗುರುಮಲ್ಲ ಸ್ವಾಮಿ ಅಂತೇನಾ?
ಹಾಂ, ಗುರುಮಲ್ಲ ಸ್ವಾಮಿಗಳು.
ಹಾಂ ಹಾಂ, ಇದೇನು ಇದು ನಾವು ಹುಲಿ ಎಂಥದ್ದು ಹೇಳಿದ್ರಲ್ಲ ನೀವು?
ಹಾಂ, ಅದು ಅಲ್ಲದ ಅಲ್ಲದ ಅದನ್ನು ತೋರಿಸ್ಬಿಟ್ಟಲ್ಲಿ ಗುರುಮಲ್ಲ ಸ್ವಾಮಿಗಳವ್ರು ಇದ್ದ ಸ್ಥಳ ಇದು.
ಹಾಂ ಹ್ಞೂ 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 ಹ್ಞೂ
ಈ ಸ್ಥಳ ಇದ್ದಲ್ಲಿ ಈಗ ನಾವು ಇದು ಅವರ ಕುಂಡಿಸ್ಬೇಕು. ಈಗ ಅಲ್ಲಿಗ
ಹಾಂ ಹಾಂ, ಅವ್ರು ಇಲ್ಲೇ ಮಲಗ್ತಾ ಇದ್ದೀರಾ?
ಇಲ್ಲೇ ಮಲಗ್ತಿರು. ಹಾವು, ಹುಲಿ, ಕೀರ, ಇಬ್ಬ ಎಲ್ಲನೂ ಸಾಕೊಂಡು ನಾವು ಊಟ ತಂದು ಕೊಟ್ಕೊಂಡು ಇದ್ದೀವಿ ಇಲ್ಲಿ.
ಹಾಂ ಹಾಂ ಹಾಂ
ಇದು ಅದು ಈಗ ಇದು ಇದು ಮಾಡಬೇಕು.
ಓಹೋ, ಹಾಂ, ಇಲ್ಲೇ.
ಈಗ ನಾವು ಈ ದೇವಸ್ಥಾನ ಇದೆ ಪುನಃ ಇದು ಅವ್ರ ಸ್ಥಳ ಅದು
ಹಾಂ, ಓಕೆ ಓಕೆ. ಇದರ ಇದು ಹೆಸರೇನಿದು?
ಹುಳಿಗೂಡು.
ಹುಲಿಗೂಡು ಅಂತ ಇದು ಹೆಸರು.
ಹುಲಿನೂ ಕೂಡ ಬಂದು ಮಲಗ್ತಾ
ಹಾಂ,
ಹಾಂ,
ಇತ್ತು ಇಲ್ಲಿ.
ಮಲಿಕತ್ತಿತ್ತು, <laughs>
ನೋಡಿ ನೋಡಿ ಇಲ್ಲೇ ನೋಡಿ
ಓಹೋ, ಹಾಂ ಹಾಂ,
ಹುಲಿನೂ ಮಣಿಕತ್ತಿತ್ತು. ಇವ್ರು ಆದಿಲಿದ್ದವ್ರು ಇವರು.
ನೋಡಿ ಹಾವು ನೋಡಿ
ಓ
ಕೀರ
ಮುತ್ತು
ಹಾಂ
ಇಲ್ಲಿ ನೋಡಿ ಇಲ್ಲಿ.
ಮೊಲ
ಹಾಂ
ಹ್ಞೂ,
ಕೇರು ಎಲ್ಲವನ್ನೇ
ಹಾಂ,
ಎಲ್ಲ ಇದ್ದ ಸ್ಥಳ ಇದು, ವಾಸ
ವಾಸ ವಾಸ ಮಾಡ್ತಾರೆ.
ಅವುಗಳ ಎಲ್ಲ ಅವುಗಳೆಲ್ಲ ಅವುಗಳ ಜೊತೆಯೆಲ್ಲ ಈ ಸ್ವಾಮಿಗಳು ಇಲ್ಲಿ
ಮಾಡ್ಕೊಂಡಿದ್ದು. ಹಾಂ, ಸ್ವಾಮಿಗಳು
ವಾಸ ಮಾಡ್ತಿದ್ರು
ಮಲಗ್ತಾ ಇದ್ರು.
ಇವರಿದ್ದು ಸ್ಥಳ ಮಾಡ್ಕೊಂಡಿದ್ರು ಇಲ್ಲಿ.
ಹಾಂ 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 ಹಾಂ, ಇದು ಹುಲಿಗೂಡು.
ಹಾಂ, ಹುಲಿಗೂಡು.
ಹಾಂ, ಇದನ್ನು ಏನು ಮಾಡಬೇಕು ಅಂತ ಈಗ ಹೇಳ್ತಾ ಇದ್ದೀರಾ ನೀವು?
ಈಗ ಗುರುಮಲ್ಲೇಶ್ನವರ ಇದ್ದ ಸ್ಥಳ ಇದು.
ಹಾಂ
ನಾವು ಅದು ಕುಂಡಿಸಿ ಅವರ ಗಾಜು ಹಾಕಿ ಎಲ್ಲನೂ ಕ ಮಾಡಿ ಕ ಚೆನ್ನಾಗಿ ಕುಂಡಿಸ್ಬೇಕು
ಹಾಂ,
ಗದ್ದಿಗೆ ಮಾಡಿ
ಅವರ ಗದ್ದಿಗೆ ಮಾಡಿ.
ಓ, ಮುಂದ್ಗಡೆ ಗ್ಲಾಸನ್ನೆಲ್ಲ ನೀವು ಫಿಕ್ಸ್ ಮಾಡಿ ಒಳಗಡೆ ಮೂರ್ತಿಯನ್ನು ಇಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಹಾಂ ಹಾಂ, ಮೂರ್ತಿಯನ್ನು ಕುಂಡಿಸಿ ಗದ್ದಿಗೆ ಮಾಡಬೇಕು ನಾವೀಗ ಅದು.
ಹಾಂ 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 ಹಾಂ, ಆ ಥರದ್ದೊಂದು ಪ್ಲ್ಯಾನ್ ಮಾಡಿದ್ದೀರಾ?
ಹಾಂ, ಪ್ಲ್ಯಾನ್ ಮಾಡಿದ್ದೀವಿ ಈಗ.
ಓಕೆ ಓಕೆ, ಒಳ್ಳೆಯದಾಗಲಿ ಮಾಡಿ.
ಹಾಂ ಹಾಂ ಹಾಂ
ಪರಮಪೂಜ್ಯ ಜಗದ್ಗುರುಗಳಾದಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನು ಉದ್ಘಾಟನೆ ಮಾಡಿದ್ರು ಅಂತ ಇಲ್ಲಿ ಸ್ಥಳೀಕರು ಮತ್ತು ಅರ್ಚಕರು ಹೇಳ್ತಾ ಇದ್ದಾರೆ.
ಮೂರು ನಾಲ್ಕು
ಹಾಂ, ಅಭಿವೃದ್ಧಿಯನ್ನು ಮಾಡಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದರೆ ವೀಕ್ಷಕರೇ ನೋಡಿ ಎಷ್ಟು ವಿಶಾಲವಾಗಿ ಸುಂದರವಾಗಿದೆ ಗವಿಸಿದ್ದೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ. ನೀವೆಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಿ.
ಎಲ್ಲ ಕೆಳಗೆ ಮಾಡೋಕ್ಕೆ ಕಷ್ಟ, ಮ್ಯಾಲೆ ಎತ್ಕೊಂಡು ಮಾಡಬೇಕು ಅಂದ್ರೆ.